ಬಹಳಷ್ಟು ಇದೆ ನಿರ್ಮಾಲ್ಯದ ಬಗ್ಗೆ ಪುರಾಣಗಳಲ್ಲಿ ಕಥೆ. ಒಬ್ಬ ಹರಿಭಕ್ತ ಹೂತೋಟದಲ್ಲಿ ಹೂ ಬೆಳೆಸ್ತಾ ಇದ್ನಂತೆ. ದಿನಾ ಬೆಳಗ್ಗೆ ಬಂದು ಆ ಹೂವೆಲ್ಲ ತಗೊಂಡು ದೇವರಿಗೆ ಪೂಜೆ ಮಾಡಬೇಕು ಅಂತ ಬರೋನು. ಹಿಂದಿನ ದಿವಸ ನೋಡಿದ್ದಾನೆ ಎಲ್ಲ ಮೊಗ್ಗುಗಳು. ಮಾರನೇ ದಿವಸ ಬರ್ತಾನೆ, ಒಂದೂ ಇಲ್ಲ ಹೂವು, ಅರಳಿದ ಹೂವು ಒಂದೂ ಇಲ್ಲ. ಯಾರೋ ಒಬ್ಬ ಗಂಧರ್ವ ಬಂದು ತನ್ನ ಅಪ್ಸರ ಸ್ತ್ರೀಯರಿಗೆ ತೊಗೊಂಡು ಹೋಗ್ತಿದ್ನಂತೆ ಅದನ್ನು. ದಿನ ಹೀಗೆ ನಡೀತು. ಕೊನೆಗೆ ಯಾರ ಹತ್ರವೋ ಹೇಳಿದ, ಅವ್ರು ಹೇಳಿದ್ರಂತೆ, ಆ ಉದ್ಯಾನ ಹೂತೋಟಕ್ಕೆ ಹೋಗುವ ದಾರಿಯಲ್ಲಿ ಒಂದಿಷ್ಟು ನಿರ್ಮಾಲ್ಯ ತುಳಸಿ ಹಾಕಿಬಿಡು ಅಂತಂದರು. ಆ ಗಂಧರ್ವ ಬೆಳಗ್ಗೆ ಬೇಗ ಬಂದು ಹೂ ಕದಿಲಿಕ್ಕೆ ಅಂತ ಬಂದವನು ನಿರ್ಮಾಲ್ಯ ತುಳಸಿ ದಾಟಿ ಈಚೆ ಬಂದ, ಹೂವೆಲ್ಲ ತೆಗೆದ. ವಾಪಸ್ ಹೋಗುವಾಗ ಮತ್ತೆ ದಾಟಿದ, ರಥದಲ್ಲಿ ಕೂತ್ಕೊಂಡ. ರಥ ಮುಂದೆ ಹೋಗಲಿಲ್ಲಂತೆ, ಗಾಡಿ ಸ್ಟಾರ್ಟೇ ಆಗಲಿಲ್ಲ. ಒದ್ದಾಡ್ತಾ ಇದ್ದಾನೆ, ಒದ್ದಾಡ್ತಾ ಇದ್ದಾನೆ, ಅಷ್ಟೊತ್ತಿಗೆ ಬಂದ ಇವ ಭಕ್ತ, ಸಿಕ್ಬಿದ್ದ ಅವನು. ಯಾಕೆ? ನಿರ್ಮಾಲ್ಯ ದಾಟಿದ್ದರಿಂದ ಅವನಿಗೆ ಮುಂದೆ ಸಂಚರಿಸಲಿಕ್ಕೆ ಆಗಲಿಲ್ಲಂತೆ. ಅಷ್ಟು ಶಕ್ತಿ ಇದೆ ನಿರ್ಮಾಲ್ಯದಲ್ಲಿ. ರಾಘವೇಂದ್ರ ಸ್ವಾಮಿಗಳ ಗುರುಗಳಾದ ಸುಧೀಂದ್ರರ ಕಥೆ ಒಂದು ಬರ್ತದೆ. ಸುಧೀಂದ್ರರ ಶಿಷ್ಯರೇ ರಾಘವೇಂದ್ರ ಸ್ವಾಮಿಗಳು. ಅವರು ಸಂಚಾರ ಮಾಡ್ತಾ ಇರುವಾಗ ಗೌರಿಬಿದನೂರು ಅಂತ ಒಂದು ತಾಲೂಕಿದೆ ಬೆಂಗಳೂರು ಹತ್ತಿರ, ಅಲ್ಲಿಗೆ ಬಂದಿದ್ದರಂತೆ. ಆ ಗೌರಿಬಿದನೂರು ಹತ್ತಿರ ಒಂದು ಗ್ರಾಮ, ಅಲ್ಲಿ ಜನ ಇವರು ವ್ಯಾಸರಾಜರ ಪ್ರತಿಷ್ಠಿತ ಪ್ರಾಣದೇವರ ವಿಗ್ರಹ ಇದೆಯಂತೆ. ಅದು ಸುಧೀಂದ್ರರಿಗೆ ಗೊತ್ತಾಯಿತು. ಹಾಗಾದರೆ ಅಲ್ಲಿ ನಾನು ಒಂದು ದಿವಸ ಇದ್ದು ಪೂಜೆ ಮಾಡಿ ಹೋಗ್ತೇನೆ ಅಂತ ಉಳ್ಕೊಂಡ್ರು. ಆ ಪ್ರಾಣದೇವರ ಪೂಜೆಗೆ ಹೋಗುವಾಗ ಹಾಗೇ ಹೋದರೆ ಚೆನ್ನಾಗಿರೋದಿಲ್ಲ ಅಂತ ಅಕ್ಕಸಾಲಿಗರನ್ನು ಕರೆಸಿ ಬಂಗಾರದ ಮಲ್ಲಿಗೆ ಮೊಗ್ಗು ಮಾಡಿಕೊಡು ಅಂತ ಹೇಳಿದರಂತೆ. ಬಂಗಾರದಿಂದ ಚಿನ್ನದಿಂದ ಮೊಗ್ಗು ಮಾಡಿಕೊಟ್ಟ, ಅದರ ಮಾಲೆ ಮಾಡಿ ಸುಧೀಂದ್ರ ತೀರ್ಥರು ಅದನ್ನು ಪ್ರಾಣದೇವರಿಗೆ ಅರ್ಪಣೆ ಮಾಡಿ ಪೂಜೆ ಮಾಡಿ ಅಲ್ಲೇ ಉಳ್ಕೊಂಡ್ರಂತೆ ಅವತ್ತು. ಮರುದಿವಸ ಮತ್ತೆ ಪೂಜೆಗೆ ಅಂತ ಹೋಗ್ತಾರೆ. ಆ ಹಿಂದಿನ ದಿವಸ ಏನು ಮಲ್ಲಿಗೆ ಮೊಗ್ಗು ಚಿನ್ನದ್ದು ಆ ಮಾಲೆ ಹಾಕಿದ್ರಲ್ಲ, ಅದೆಲ್ಲ ಅರಳಿ ಹೋಗಿತ್ತಂತೆ. ಅಲ್ಲ, ಗಿಡದ್ದಾದರೆ ಅರಳುತ್ತದೆ, ಚಿನ್ನದಿಂದ ಮಾಡಿದ್ದು ಅರಳಿತ್ತಂತೆ. ಎಲ್ಲಿಯಾದರೂ ಉಂಟ? ಮತ್ತೆ ಅಕ್ಸಾಲಿಗರೇ ಬರಬೇಕು ಅರಳಿಸಲಿಕ್ಕೆ, ಕಟಿಂಗ್ ಪ್ಲೇಯರ್ ಹಿಡ್ಕೊಂಡು. ಇದು ಇವರು ಪೂಜೆಗೆ ಹೋಗುವಾಗ ಅರಳಿತ್ತಂತೆ ಅದು. ಆಶ್ಚರ್ಯ ಆಯಿತು, ಎಲ್ಲರೂ ಬಂದು ನೋಡಿದರು. ಕೊನೆಗೆ ಆ ಊರಿಗೆ ಹೆಸರೇ ಬದಲಾಯಿಸಿದ್ರಂತೆ, ಅರಳು ಮಲ್ಲಿಗೆ ಅಂತ ಹೆಸರಿಟ್ರಂತೆ. ಅರಳು ಮಲ್ಲಿಗೆ ಅಂತ ಗೌರಿಬಿದನೂರು ತಾಲೂಕಿನ ಒಂದು ಗ್ರಾಮ. ಮಲ್ಲಿಗೆ ಅರಳಿದ್ದರಿಂದ ಅರಳು ಮಲ್ಲಿಗೆ. ಎಲ್ಲ ಊರಲ್ಲೂ ಮಲ್ಲಿಗೆ ಅರಳುತ್ತದೆ, ಅದಕ್ಕೆಲ್ಲ ಅರಳು ಮಲ್ಲಿಗೆ ಅಂತ ಕರೆಯೋದಿಲ್ಲ. ಚಿನ್ನದ ಮಲ್ಲಿಗೆ ಮೊಗ್ಗು ಅರಳಿದ ಊರದು. ಸುಧೀಂದ್ರ ತೀರ್ಥರ ತಪಶಕ್ತಿ ಅಲ್ಲಿ ಸನ್ನಿಧಾನ ಹಾಗಿತ್ತು. ಆ ನಿರ್ಮಾಲ್ಯದ ಮಲ್ಲಿಗೆ ಮೊಗ್ಗು ಅರಳಿದ್ರಿಂದ ಅರಳು ಮಲ್ಲಿಗೆ ಅಂತ ಆ ಗ್ರಾಮಕ್ಕೆ ಹೆಸರು ಬಂತು. ಇಷ್ಟು ಅದ್ಭುತ ಆ ಭಗವಂತನ ಅನುಗ್ರಹದಿಂದ ಆ ನಿರ್ಮಾಲ್ಯದಲ್ಲಿ ಹಾಗಿರ್ತದೆ. ಅದನ್ನು ತಿರಸ್ಕಾರ ಮಾಡಿ ದೇವೇಂದ್ರ ಶಾಪಗ್ರಸ್ತನಾದ, ಸೋತ. ಎಲ್ಲ ದೇವತೆಗಳು ಬ್ರಹ್ಮದೇವರ ಹತ್ರ ಹೋದರು. ಬ್ರಹ್ಮದೇವರು ವಿಷ್ಣುವಿನ ಹತ್ತಿರ ಹೋದರು, ಕರ್ಕೊಂಡು ಹೋಗಿ ಸ್ತೋತ್ರ ಮಾಡ್ತಾರೆ. ಆವಾಗ ವಿಷ್ಣು ಹೇಳಿದ, ನಿಮಗೂ ದಾನವರಿಗೂ ಯುದ್ಧ ಆಗ್ತಾ ಇರ್ತದೆ, ನಿಮಗೆ ಅಮೃತಪ್ರಾಶನ ಮಾಡಿಸ್ತೇನೆ, ಅಮೃತ ಉತ್ಪತ್ತಿ ಆಗಲಿ, ಅದಕ್ಕೋಸ್ಕರ ಮಂದರ ಪರ್ವತವನ್ನು ಕಡಗೋಲು ಮಾಡಿ ಕ್ಷೀರ ಸಮುದ್ರದಲ್ಲಿಟ್ಟು ಮಥನ ಮಾಡಿರಿ, ನಾನೇ ಅಮೃತವನ್ನು ತಗೊಂಡು ಬರ್ತೇನೆ ಅಂತ ಪರಮಾತ್ಮ ಸಲಹೆ ಕೊಟ್ಟ. ದೇವತೆಗಳೆಲ್ಲ ದಾನವರ ಹತ್ತಿರ ಹೋಗಿ, ತಾವೇ ಹೋಗಿ ಅಮೃತದ ಆಸೆ ತೋರಿಸಿ ಅವರ ಹತ್ರ ರಾಜಿ ಮಾಡಿಕೊಂಡು ಅವರನ್ನು ಸೇರಿಸ್ಕೊಂಡು ಮಂದರ ಪರ್ವತವನ್ನು ಕಿತ್ತಿ ತರೋಣ ಕಡ್ಗೋಲು ಮಾಡಲಿಕ್ಕೆ ಅಂತ ಹೋದರೆ ಕಿತ್ತಲಿಕ್ಕೆ ಆಗಲಿಲ್ಲ. ಅಷ್ಟು ಸ್ಥಿರವಾಗಿತ್ತು ಮಂದರ ಪರ್ವತ. ಕೊನೆಗೆ ಗೊತ್ತಾಯಿತು ಭಗವಂತನಿಗೆ, ಇವ್ರ ಕೈಲಿ ಯಾವುದಾಗುವುದಿಲ್ಲ, ಎಲ್ಲ ನಾನೇ ಮಾಡಬೇಕು ಅಂತ. ಭಗವಂತ ಬಂದು ಆ ಮಂದರ ಪರ್ವತವನ್ನು ಕಿತ್ತಿ ಗರುಡನ ಮೇಲಿಟ್ಟ. ಆ ಗರುಡ ದೇವರು ಅದನ್ನು ತಗೊಂಡು ಬಂದರು. ಮಂದರ ಪರ್ವತವನ್ನು ಕಡಗೋಲು ಮಾಡಿದರು. ವಾಸುಕಿಯನ್ನು ನೇತ್ರಂಕೃತ್ವಾತು ವಾಸುಕಿಂ, ನೇತ್ರ ಅಂದರೆ ಹಗ್ಗ, ವಾಸುಕಿಯನ್ನು ಹಗ್ಗ ಮಾಡಿದರು. ಮಥನ ಮಾಡಲಿಕ್ಕೆ ಪ್ರಾರಂಭ ಮಾಡಿದರು. ಸಮುದ್ರ ಮಥನ ಮಾಡುವಾಗ ಮೊದಲು ಬಂದದ್ದು ಹಾಲಾಹಲ ವಿಷ. ಯಾವುದೇ ಕೆಲಸ ಮಾಡುವಾಗ ಆರಂಭದಲ್ಲಿ ಸ್ಟೇ ಆರ್ಡ್ರೇ ಬರೋದಂತೆ, ಅದು ವೆಕೆಟ್ ಆಗಲಿಕ್ಕೆ ಬಹಳ ಕಷ್ಟ. ಆ ಹಾಲಾಹಲ ವಿಷ ಬಂತು, ಎಲ್ಲ ತತ್ತರಿಸಿ ಹೋದರು. ದೇವದಾನವರು ಅಮೃತ ಸಿಗ್ತದೆ ಅಂತ ಮಥನ ಮಾಡಲಿಕ್ಕೆ ಪ್ರಾರಂಭಿಸಿದ್ದಾರೆ, ಬಂದದ್ದು ಹಾಲಾಹಲ ವಿಷ. ಅದಕ್ಕಿಂತ ಮುಂಚೆ ಆ ಮಂದರ ಪರ್ವತವೇ ಮುಳುಗಿ ಹೋಗ್ತಾ ಇದೆ, ಭಾರದ ಪರ್ವತ. ಪರಮಾತ್ಮ ಏನೋ ಕಿತ್ತಿ ತಂದ, ಅಲ್ಲಿಟ್ಟರು, ಮುಳುಗ್ತಾ ಇದೆ. ಕೊನೆಗೆ ಕೂರ್ಮ ರೂಪದಿಂದ ಆ ಪರ್ವತವನ್ನು ಬೆನ್ನಿನ ಮೇಲೆ ಹೊತ್ತ. ಬೆಟ್ಟ ಬೆನ್ನಲ್ಲಿ ಹೊರಿಸಿದವರೊಳು ಸಿಟ್ಟು ಮಾಡಿದನೇನೋ ಹರಿ, ಕಂಗೆಟ್ಟ ಸುರರಿಗೆ ಸುಧೆಯ ನುಣಿಸಿದ ಅಂತಂತಾರೆ. ಬೆಟ್ಟ ಹೊರಿಸಿದ್ದಾರೆ ಪರಮಾತ್ಮನ ಮೇಲೆ. ಕೂರ್ಮಾವತಾರಿ ಪರಮಾತ್ಮ ತನ್ನ ಬೆನ್ನಿನ ಮೇಲೆ ಬೆಟ್ಟ ಹೊತ್ತುಕೊಂಡ. ಮಥನ ಮಾಡಿದರು. ಮಾಡಿದಾಗ ಮೊದಲು ಬಂದದ್ದು ಹಾಲಾಹಲ ವಿಷ. ಭಯಂಕರ ವಿಷ ಹಾಲಾಹಲ ಅಂದರೆ. ಇವತ್ತು ಏನೇನು ವಿಷ ಇದೆ, ಹಲ್ಲಿಯಾಗಿರ್ಬೋದು, ಹಾವು, ಚೇಳು, ಎಲ್ಲ ಕಡೆ ವಿಷ ಇದೆ. ಮನುಷ್ಯರಲ್ಲೂ ಇದೆ ಅಂತಂತಾರೆ, ಸ್ವಲ್ಪ ಸ್ವಲ್ಪ ಇರ್ಬೋದು. ಅಂತೂ ಎಲ್ಲೆಲ್ಲಿ ವಿಷ ಇದೆಯೋ ಎಲ್ಲ ವಿಷಕ್ಕೆ ಮೂಲ ಆ ಹಾಲಾಹಲದ ಒಂದು ಹನಿಯಂತೆ. ಒಂದೇ ಒಂದು ಹನಿಯಿಂದ ಇವತ್ತಿನ ಎಲ್ಲ ವಿಷ ಜಂತುಗಳು ಉಂಟಾದದ್ದು. ಅಂಥ ಹಾಲಾಹಲ ಪೂರ್ಣ ಪ್ರಮಾಣದಲ್ಲಿ, ಬೃಹತ್ ಪ್ರಮಾಣದಲ್ಲಿ ಬಂದುಬಿಡ್ತು. ಅದರ ಗಾಳಿಗೆ ದೇವದಾನವರು ತತ್ತರಿಸಿ ಸಾಯ್ಲಿಕ್ಕೆ ಶುರು ಮಾಡಿದರು. ಕೂಡಲೇ ರುದ್ರದೇವರು ಪಾರ್ವತಿಗೆ ಹೇಳಿದ್ರಂತೆ, ಸಮುದ್ರಕ್ಕೋಸ್ಕರ, ಅದು ಅಮೃತಕ್ಕೋಸ್ಕರ ದೇವದಾನವರು ಸಮುದ್ರ ಮಥನ ಮಾಡ್ತಾ ಇದ್ದಾರೆ, ಹಾಲಾಹಲ ವಿಷ ಬಂದು ಎಲ್ಲ ಸಾಯ್ತಾರೆ, ನೀನು ಅನುಮತಿ ಕೊಟ್ಟರೆ ನಾನಾದರೂ ಹೋಗಿ ವಿಷ ಕುಡಿತೀನಿ ಅಂದ್ರಂತೆ ರುದ್ರದೇವರು. ನಿನ್ನ ಅನುಮತಿ ಬೇಕು, ವಿಷ ಕುಡಿದ್ರೆ ಲೋಕ ಕಲ್ಯಾಣ ಆಗ್ತದೆ, ಅವರೆಲ್ಲ ಉಳಿತಾರೆ.
ಪಾರ್ವತಿ ಹೇಳಿದಂತೆ, ಅಡ್ಡಿ ಇಲ್ಲ, ಲೋಕ ಕಲ್ಯಾಣಕ್ಕಾಗಿ ವಿಷ ಕುಡಿಯೋದಾದರೆ ಪರವಾಗಿಲ್ಲ, ಕಷ್ಟ ಸಹಿಸ್ರಿ, ವಿಷ ಕುಡೀರಿ, ಆದರೆ ಬರೆದಿಟ್ಟು ಹೋಗ್ರಿ ಅಂತಂದು. ಇಲ್ದಿದ್ರೆ ನನ್ನನ್ನು ಒಳಗೆ ಹಾಕ್ತಾರೆ ಆಮೇಲೆ ತಂದು, ಯಾಕೆ ಸತ್ತ, ಏನು ಕಥೆ, ಯಾಕೆ ವಿಷ ಕುಡ್ದ ಅಂತ. ಲೋಕ ಕಲ್ಯಾಣಕ್ಕಾಗಿ ವಿಷ ಕುಡಿ, ಅದು ಆ ವಿಷ ಅಷ್ಟು ಸುಲಭ ಅಲ್ಲ, ಅದು ಯಾರಿಗೂ ಜೀರ್ಣಿಸ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ. ಕಲೆ ಸ್ವರೂಪಂ ತದತೀವ ದುಸ್ಸಹಂ, ಕಲಿಯ ಸ್ವರೂಪ ಅಂತೆ ಹಾಲಾಹಲ ವಿಷ ಅಂದರೆ. ಕಲಿ ಜಗತ್ತು ನಾಶ ಮಾಡಬೇಕು ಅಂತ ವಿಷದ ರೂಪದಲ್ಲಿ ಬಂದಂತೆ, ಅಂಥ ಕಲಿಯ ಸ್ವರೂಪ ಅದು. ಆ ವಿಷವನ್ನು ರುದ್ರದೇವರು ಕುಡಿತೇನೆ ಅಂತ ಹೊರಟಾಗ ಪಾರ್ವತಿ ಲೋಕ ಕಲ್ಯಾಣಕ್ಕಾಗಿ ಕುಡಿಯೋದಾದರೆ ಪರವಾಗಿಲ್ಲ ಅಂತ ಅನುಮತಿ ಕೊಟ್ಟಳು. ರುದ್ರದೇವರು ಬಂದರು, ಅದನ್ನು ಅವರನ್ನು ಮೀರಿಸಿ ವಾಯುದೇವರು ಓಡಿ ಬಂದರಂತೆ. ಎಲ್ಲಿಯಾದರೂ ರುದ್ರದೇವರು ಕುಡಿದು ಬಿಟ್ಟರೆ ಅವರಿಗೆ ಜೀರ್ಣ ಆಗದೆ ಎಫೆಕ್ಟ್ ಆದೀತು, ಏನಾದರೂ ದುಷ್ಪರಿಣಾಮ ಆದೀತು ಅಂತ ಹೇಳಿ ವಾಯುದೇವರು ಪರಮಾತ್ಮನ ಆಜ್ಞೆಯಿಂದ ಅವರನ್ನು ಮೀರಿ ಬಂದು ಎಲ್ಲ ವಿಷವನ್ನು ತಾವು ಸಂಗ್ರಹಿಸಿ ಅಮೃತ ಕುಡಿದಂತೆ ಘಟ್ಟಘಟ್ಟ ಕುಡಿದ್ರಂತೆ. ಇದು ಭಾಗವತದಲ್ಲಿಲ್ಲ. ಭಾಗವತದಲ್ಲಿ ರುದ್ರದೇವರು ಬಂದು ಕುಡಿದ್ರು ಅಂತಿದೆ. ಆದರೆ ಸೂಚ್ಯವಾಗಿ ವ್ಯಾಸರು ತಿಳಿಸಿದ್ದಾರೆ. ಪೀತೆ ಗರೆ ವೃಷಾಂಕೇಣ, ವೃಷಾಂಕ ವಿಷ ಕುಡ್ದ ಅನ್ನೋ ಶಬ್ದ ಹಾಕ್ತಾರೆ. ವೃಷಾಂಕ ಅಂತಂದರೆ ವಾಯುದೇವರು ಅಂತಲೂ ಅರ್ಥ ಇದೆ, ವೃಷಾಂಕ ಅಂತಂದರೆ ರುದ್ರದೇವರು ಅಂತಲೂ ಅರ್ಥ ಇದೆ. ಅಂಥ ಶಬ್ದ ಪ್ರಯೋಗ ಮಾಡಿದ್ದಾರೆ. ಮೊದಲು ಕುಡ್ದದ್ದು ವಾಯುದೇವರು, ಆಮೇಲೆ ಕುಡ್ದದ್ದು ರುದ್ರದೇವರು. ಪೀತೆ ಗರೆ ವೃಷಾಂಕೇಣ, ವಾಯುದೇವರಿಗೆ ವೃಷಾಂಕ ಅಂತ ಯಾಕೆ ಹೆಸರು ಅಂತಂದರೆ ವಾಯು ವೃಷಭರೂಪಿ ಸನ್, ವಾಯುದೇವರು ಒಂದು ಸಲ ಎತ್ತಿನ ರೂಪ ಧಾರಣೆ ಮಾಡಿದ್ರು ಅಂತುಂಟು. ಆದ್ದರಿಂದ ಮತ್ತು ವೃಷಭ ಅಂತ ಅವರಿಗೆ ತೃತೀಯಮಸ್ಯ ವೃಷಭಸ್ಯ ದೋಹಸೆ ದಶಪ್ರಮತಿಂ ಜನಯಂತಯೋಷಣಃ. ಅಂಕ ಅಂದರೆ ಹೆಸರು, ವೃಷಾಂಕ, ವೃಷ ಅಂದರೆ ವೃಷಭ, ವೃಷಭ ಅನ್ನೋ ಹೆಸರು ವಾಯುದೇವರಿಗಿದೆ. ಬಳಿತ್ಥ ಸೂಕ್ತ ವಾಯುದೇವರ ಸೂಕ್ತ, ಅದರಲ್ಲಿ ಆ ಹೆಸರು ಬರ್ತದೆ. ಅದರಿಂದ ವಾಯುದೇವರು ವಿಷ ಕುಡಿದ್ರು ಅಂತ ಅದನ್ನು ಇಟ್ಕೊಳ್ಬೇಕು. ಆಮೇಲೆ ರುದ್ರದೇವರು ಕುಡಿದ್ರು. ವಾಯುದೇವರು ಆ ವಿಷ ಕುಡಿದು ಜೀರ್ಣ ಮಾಡಿಕೊಂಡು ಸುಖವಾಗಿದ್ದರು. ರುದ್ರದೇವರು ವಿಷ ಕುಡಿದು ಕೂಡಲೇ ಅದು ಕಂಠದಲ್ಲಿ ನಿಂತು, ಅದು ಹೇಗೆ ವಾಯುದೇವರು ಆ ವಿಷವನ್ನು ಪೂರ್ತಿ ಹಿಡಿದು ಅದನ್ನು ತಿಕ್ಕಿ ಚೆನ್ನಾಗಿ ಕೈಯಲ್ಲಿ ಹಾಕಿ ತಿಕ್ಕಿ ಆ ರಸವನ್ನು ತಾವೇ ಕುಡಿದು ಒಣ ಚರಟ ಕೊಟ್ಟರಂತೆ. ತೆಂಗಿನಕಾಯಿ ತುರಿದು ಹಾಲೆಲ್ಲ ತೆಗೆದು ಒಣ ಚರಟ ಇರ್ತದಲ್ಲ, ಆ ಥರದ್ದು ಕೊಟ್ರಂತೆ. ಅಷ್ಟು ತಿಂದದ್ರಿಂದಲೇ ರುದ್ರದೇವರಿಗೆ ನೀಲಕಂಠ ಅಂತ ಹೆಸರು ಬಂತು. ಕುತ್ತಿಗೆಯಲ್ಲಿ ಅದು ನಿಂತು ನೀಲಕಂಠರಾದರಂತೆ, ಕಪ್ಪಾಗಿ ಹೋಯಿತು, ಮೂರ್ಛೆ ಬಿದ್ದರು ರುದ್ರದೇವರು. ಆಗ ಪರಮಾತ್ಮ ಕೃಪಾಪೂರ್ಣ ದೃಷ್ಟಿ ಹಾಕಿ ಅವರನ್ನು ಎಬ್ಬಿಸ್ತಾನೆ. ರುದ್ರದೇವರು ಎದ್ದರು. ಆ ವಿಷ ಕುಡಿದು ತಲೆ ಬಿಸಿಯಾಗಿತ್ತಂತೆ, ವಿಪರೀತ ತಲೆ ಸಿಡಿತ, ಅಷ್ಟು ಪ್ರಭಾವಿ. ಅದು ಏನು ನಿರ್ವೀರ್ಯವಾದ ವಿಷ.
ಆದರೂ ಅವರು ಕೊನೆಗೆ ಅದರ ಬಾಧೆ ಪರಿಹಾರ ಮಾಡಿಕೊಂಡದ್ದು ಅಚ್ಯುತಾನಂತ ಗೋವಿಂದ ನಾಮೋಚ್ಚಾರಣ ಭೇಷಜಾತ್. ಅಚ್ಯುತ ಅನಂತ ಗೋವಿಂದ ಅಂತ ನಾಮೋಚ್ಚಾರಣೆ ಮಾಡಿಕೊಂಡು ವಿಷಪ್ರಭಾವ ಕಡಿಮೆ ಮಾಡಿಕೊಂಡ್ರು. ಆದರೂ ಸ್ವಲ್ಪ ಇತ್ತಂತೆ ತಲೆ ಬಿಸಿ. ಕೊನೆಗೆ ಪರಮಾತ್ಮ ಹೇಳಿದ, ನೀವು ತುಂಬ ಉತ್ಸಾಹದಿಂದ ಜಗತ್ ಕಲ್ಯಾಣ ಆಗಲಿ ಅಂತ ಉತ್ಸಾಹದಿಂದ ಎಲ್ಲ ದೇವತೆಗಳನ್ನು ಉಳಿಸ್ಲಿಕ್ಕೋಸ್ಕರ ವಿಷ ಕುಡಿದ್ರಿ ನೀವು, ಇಂಥ ಅನಾಹುತ ಆಗೋಯ್ತು. ಈಗ ಆ ತಲೆ ಬಿಸಿ ಆಗ್ತಾ ಇದೆ ವಿಷ ಕುಡಿದ್ರಿಂದ, ಅದು ತಂಪಾಗಲಿಕ್ಕೆ ಚಂದ್ರಶೇಖರರಾಗ್ರಿ ಅಂತ ಆಜ್ಞೆ ಮಾಡಿದ. ಅದೇ ಸಮುದ್ರ ಮಥನ ಮಾಡುವಾಗ ಅರ್ಧ ಚಂದ್ರ ಹುಟ್ಟಿದ್ದ, ಅಷ್ಟಮಿ ಚಂದ್ರ. ಆ ಚಂದ್ರಬಿಂಬವನ್ನು ತಲೆ ಮೇಲೆ ಇಟ್ಕೊಂಡ್ರಂತೆ ರುದ್ರದೇವರು. ಸ್ವಲ್ಪ ತಂಪಾಯಿತು, ಆದರೂ ಸ್ವಲ್ಪ ಬಿಸಿ ಬಿಸಿ ಇತ್ತು ತಲೆ. ಗಂಗಾಧರರಾಗ್ರಿ ಅಂತ ಹೇಳಿದ. ಗಂಗಾಧರನಾದನಂತೆ ರುದ್ರ, ಚಂದ್ರಶೇಖರ ಆದ, ಗಂಗಾಧರನಾದ. ಅಭಿಷೇಕ ಮಾಡಿಸ್ಕೋ ಅಂತಂದ, ಭಕ್ತರ ಕೈಯಿಂದ ತಲೆ ಮೇಲೆ ಅಭಿಷೇಕ ಮಾಡಿಸ್ಕೋ. ಅಭಿಷೇಕ ಪ್ರಿಯನಾದ ರುದ್ರ. ಅವತ್ತಿನಿಂದ ಎಲ್ಲ ಕಡೆ ಶಿವಲಿಂಗ ಸ್ಥಾಪನೆ ಮಾಡಿದಲ್ಲಿ ಮೇಲೊಂದು ಧಾರಾಪಾತ್ರೆ ಅಂತ ಇಟ್ಟಿರ್ತಾರೆ. ನಿರಂತರ ಧಾರೆ ಬೀಳ್ತಾ ಇರಬೇಕು. ಎಷ್ಟೋ ಕಡೆ ಪಾತ್ರೆ ಇರ್ತದೆ, ನೀರು ಬೀಳಲ್ಲ ಅಷ್ಟೆ, ತುಂಬಿಸಿರಲ್ಲ, ತುಂಬಿಸ್ಬೇಕು, ನಿರಂತರ ಬೀಳಬೇಕು. ಅದರಿಂದ ರುದ್ರದೇವರಿಗೆ ತಲೆಗೆ ತಂಪಾಯ್ತಂತೆ. ಇವತ್ತು ಬಿಸಿ ಇದೆ ತಂಪಿಗೋಸ್ಕರ ಮಾಡ್ತೇವೆ ಅಂತಲ್ಲ, ಇವತ್ತು ನಮ್ಮ ತಲೆ ಬಿಸಿಗೋಸ್ಕರ ನಾವು ಮಾಡಬೇಕಷ್ಟೆ. ಹೀಗೆ ರುದ್ರದೇವರಿಗೆ ಆ ವಿಷದ ಪ್ರಭಾವ ಏನು ಅನ್ನೋದು ಚೆನ್ನಾಗಿ ಅರ್ಥ ಆಯಿತು. ಮುಖ್ಯಪ್ರಾಣದೇವರು ಸಮಗ್ರ ವಿಷವನ್ನು ಅಮೃತದಂತೆ ಕುಡಿದು. ಅದಕ್ಕೆ ಇವತ್ತು ಅಭಿಷೇಕ ಪ್ರಿಯ ಶಿವ ಅಂತ ರೂಢಿ. ಅಲಂಕಾರ ಪ್ರಿಯೋ ವಿಷ್ಣು, ಅಭಿಷೇಕ ಪ್ರಿಯ ಶಿವ, ನಮಸ್ಕಾರ ಪ್ರಿಯೋ ಭಾನು. ವಿಷ್ಣು ಅಲಂಕಾರ ಪ್ರಿಯ, ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದರೆ ಅಷ್ಟು ಪ್ರೀತಿ. ಅಲಂಕಾರ ಪ್ರಿಯೋ ವಿಷ್ಣು. ಶಿವನಿಗೆ ಅಭಿಷೇಕ ಏಕಾದಶ ವಾರ ನಮಸ್ತೆ ರುದ್ರ ಮನ್ಯವ ಉತೋ ತೈಷವೇ ನಮಃ ಇದೆಲ್ಲ ಹೇಳ್ಕೊಂಡು ಅಭಿಷೇಕ ಮಾಡಿದರೆ ಬಹಳ ಪ್ರೀತಿ ರುದ್ರದೇವರಿಗೆ. ಸೂರ್ಯನಿಗೆ ನಮಸ್ಕಾರ ಹಾಕಿದರೆ ಸೂರ್ಯ ನಮಸ್ಕಾರ ಅಂತಲೇ ಅದು ಪ್ರೀತಿ. ಅಲಂಕಾರ ಪ್ರಿಯೋ ವಿಷ್ಣು, ಅಭಿಷೇಕ ಪ್ರಿಯ ಶಿವ, ನಮಸ್ಕಾರ ಪ್ರಿಯೋ ಭಾನು, ಬ್ರಾಹ್ಮಣೋ ಭೋಜನ ಪ್ರಿಯ. ಇದೆಲ್ಲರಿಗೂ ಗೊತ್ತೇ ಇದೆ. ಈ ರೀತಿ ರೂಢಿ ಬಂತು. ಆದರೆ ರುದ್ರದೇವರು ಬಂದು ಕೇಳಿದ್ರಂತೆ ವಿಷ್ಣುವನ್ನು, ಚಂದ್ರನನ್ನು ಧರಿಸಿದೆ, ತಂಪಾಯಿತು, ತಲೆ ತಂಪಾಯಿತು, ಅಮಾವಾಸ್ಯೆ ಏನು ಮಾಡಲಿ ಅಂತ ಕೇಳಿದರು. ಅಮಾವಾಸ್ಯೆ ಬಂದಾಗ ಚಂದ್ರ ಇರೋದಿಲ್ಲ, ಜೀರೋ. ಅಥವಾ ಹುಣ್ಣಿಮೆ ಬಂದಾಗ ಓವರ್ ಡೋಸ್ ಆಗುತ್ತೆ, ಪೂರ್ಣಚಂದ್ರ. ಇಟ್ಟುಕೊಂಡದ್ದು ಅಷ್ಟಮಿ ಚಂದ್ರನನ್ನು. ಹುಣ್ಣಿಮೆ ಬಂದರೆ ತಂಪು ಜಾಸ್ತಿ ಆಗ್ತದೆ, ಅಮಾವಾಸ್ಯೆ ಬಂದರೆ ಮತ್ತೆ ತಲೆ ಬಿಸಿ ಶುರುವಾಗ್ತದೆ. ಏನು ಮಾಡಬೇಕು? ಅದಕ್ಕೆ ಭಗವಂತ ವರ ಕೊಟ್ಟನಂತೆ, ಅಂತರಿಕ್ಷದಲ್ಲಿರೋ ಚಂದ್ರ ಶುಕ್ಲಪಕ್ಷ ಕೃಷ್ಣ ಪಕ್ಷದಲ್ಲಿ ವೃದ್ಧಿಹ್ರಾಸಗಳನ್ನು ಪಡೀಲಿ, ನಿನ್ನ ತಲೆ ಮೇಲೆ ಮಾತ್ರ ಶಿವ ಶಾಶ್ವತವಾಗಿ ಅಷ್ಟಮಿ ಚಂದ್ರನೇ ಇರಲಿ, ಅವನಿಗೆ ಹೆಚ್ಚು ಆಗೋದು ಬೇಡ, ಕಡಿಮೆ ಆಗೋದು ಬೇಡ ಅಂತ ವರ ಕೊಟ್ಟನಂತೆ.
ಭಗವಂತನ ಶಕ್ತಿ ಇದು. ಆದ್ದರಿಂದ ರುದ್ರದೇವರು ಸದಾ ಚಂದ್ರಶೇಖರ. ಅಮಾವಾಸ್ಯೆ ಅವರ ಹೆಸರೇನು ಬದಲಾಗುವುದಿಲ್ಲ, ಅವತ್ತು ಚಂದ್ರಶೇಖರನೇ. ಈ ರೀತಿ ರುದ್ರದೇವರ ಒಂದು ಚರ್ಯೆಯಿಂದ ಹಾಲಾಹಲದ ಮಹತ್ವ ಎಂಥದ್ದು ಅಂತ ಗೊತ್ತಾಗ್ತದೆ. ಇಂಥ ಹಾಲಾಹಲ ಮೊದಲು ಬಂತು. ಅದಕ್ಕೆ ಇವತ್ತೂ ಅಷ್ಟೇ, ಏನಾದರೂ ಒಂದು ದೊಡ್ಡ ಕಾರ್ಯ ಸಾಧನೆ ಮಾಡುವಾಗ ಮೊದಲು ಕಹಿ ಅನುಭವನೇ ಆಗೋದು. ಕಹಿ ಅನುಭವ ಆದಾಗ ಎದೆಗುಂದಬಾರದು, ಧೈರ್ಯದಿಂದ ಎದೆ ಸೆಟೆದು ಮುಂದೆ ಸಾಗಿ ವಾಯುದೇವರನ್ನು ನಂಬಿ ಮುಖ್ಯಪ್ರಾಣದೇವರನ್ನು ಹಿಡಿದು ಪರಮಾತ್ಮನ ಹಿಡಿದು ಕಾರ್ಯ ಸಾಧನೆ ಮಾಡಬೇಕು. ಮುಖ್ಯಪ್ರಾಣದೇವರು ವಿಷದ ಬಾಧೆ ಪರಿಹಾರ ಮಾಡಿದರು, ಕಾರ್ಯಸಿದ್ಧಿ ಆಗೋಯಿತು.